ಆಗಿ ಈ ಬಾರಿಯೂ ಸಹ ಅರ್ಜುನ ಈ ಒಂದು Dasara ಉತ್ಸವದಲ್ಲಿ ಭಾಗಿಯಾಗ್ತಾನೆ. ಎಲ್ಲೋ ಮೋಡದ ಮರೆಯಲ್ಲಿ ನಿಂತ್ಕೊಂಡು Dasara ಉತ್ಸವವನ್ನು ಕಣ್ತುಂಬಿಕೊಳ್ತಾ, ಹಾಗೆ ತನ್ನ ಜೊತೆ ಇದ್ದ ಆನೆಗಳಿಗೆ ಆಶೀರ್ವಾದ ಮಾಡುತ್ತಾ ಸದಾಕಾಲ ಆನೆಗಳನ್ನು ಕಾಯ್ತಾ ಇರ್ತಾನೆ. ನೀವು ಓ ಕನ್ನಡದ ಕಂದ, ಸ್ವಾರ್ಥಿಗಳ ಸ್ವಾರ್ಥಕ್ಕೆ ಬಲಿಯಾದೆಯ ನೀನು. ನಿನಗಾಗಿ ನಾಲ್ಕು ಹನಿ ಕಣ್ಣೀರು ಸುರಿಸಬಹುದೇ ಹೊರತು ಇಡೀ ಸೃಷ್ಟಿಗೆ ಶಾಪ ನೀಡಲಾಗುವುದು. ಹಾಯ್, ನಮಸ್ಕಾರ. ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ವಿಶ್ವವಿಖ್ಯಾತ ಮೈಸೂರು Dasara ಆರಂಭಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಸೊ ಈ ಒಂದು ಟೈಮಲ್ಲಿ ಗಜಪಯಣ ಇಪ್ಪತ್ತೊಂದನೇ ತಾರೀಕು ಸ್ಟಾರ್ಟ್ ಆಗ್ತಾ ಇದೆ. ಹಾಗೆ ಆ ಒಂದು ಗಜಪಯಣದಲ್ಲಿ ಭಾಗವಹಿಸಲು ಎಲ್ಲ ಆನೆಗಳು ಕೂಡ ಬರ್ತಾ ಇವೆ. ಆದರೆ ಅವನೊಬ್ಬ ಇನ್ಯಾವತ್ತೂ ಕೂಡ ಬರೋದಿಲ್ಲ ಅಂತಕ್ಕಂಥ ವಿಷಯನ ನಾವು ಕಲ್ಪನೆ ಮಾಡ್ಕೊಳ್ಳೋದಕ್ಕೂ ಕೂಡ ಕಷ್ಟ. ಸ್ನೇಹಿತರೆ, ಅವನಿಲ್ಲದ ಜಂಬೂ ಸವಾರಿಯನ್ನು ನಾವು ಯಾವುದೇ ರೀತಿಯಾಗಿ ವಹಿಸ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಆರಂಭದಲ್ಲಿ ಸಾಲಾನೆಯಾಗಿ, ನಿಶಾನೆ ಆನೆಯಾಗಿ, ಹಾಗೆ ಅಂಬಾರಿ ಆನೆಯಾಗಿ ತನ್ನ ಜವಾಬ್ದಾರಿಯನ್ನು ನಿರ್ವಹಿಸಿದ ಮಹಾನ್ ವೀರ. ಸ್ನೇಹಿತರೆ, ಅವನು ಹೊರ ಜಗತ್ತಿಗೆ ಒರಟನಾಗಿ ಕಂಡರೂ ಕೂಡ ತನ್ನನ್ನು ನಂಬಿದವರಿಗೆ ಅವನು ಯಾವತ್ತೂ ಕೂಡ ಮಗುವಿನ ರೀತಿನೇ. ತನ್ನ ನಂಬಿದವರಿಗೋಸ್ಕರ ತನ್ನ ಪ್ರಾಣವನ್ನೇ ಮುಡಿಪಾಗಿಟ್ಟ ಮಹಾನ್ ವೀರ. ಮಧ್ಯಮ ಪಾಂಡವ ಪಾರ್ಥನಷ್ಟೇ ಮಹಾನ್ ಪರಾಕ್ರಮಿಯಾದ ಸೊ ನಮ್ಮ ಅರ್ಜುನನ ಬಗ್ಗೆ ಈ ಒಂದು ವಿಡಿಯೋ. ಸ್ನೇಹಿತರೆ, ಈ ಒಂದು ವಿಡಿಯೋ ನನಗೆ ತುಂಬ ಸ್ಪೆಷಲ್. ಯಾಕೆ ಅಂತಂದರೆ ಫಸ್ಟ್ ಟೈಮ್ ನನ್ನ ಚಾನಲ್ನಲ್ಲಿ ಅರ್ಜುನನ ಬಗ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಒಂದು ವಿಷಯ ಹೇಳ್ತೀನಿ. ಅರ್ಜುನ ಯಾವತ್ತಿದ್ರೂ ಕೂಡ ಅರ್ಜುನನೇ. ಅವನಿಗೆ ಯಾವತ್ತೂ ಕೂಡ ರೀಪ್ಲೇಸ್ಮೆಂಟನ್ನು ಸಾಧ್ಯನೇ ಇಲ್ಲ. ಹಾಗಾದರೆ ಅರ್ಜುನನ ಜೀವನಕ್ಕೆ ಸ್ವಾಗತ, ಸುಸ್ವಾಗತ. ಅರ್ಜುನ ಆ ಮಹಾಭಾರತದ ಮಹಾನ್ ಪರಾಕ್ರಮಿ, ಆ ಅರ್ಜುನನಷ್ಟೇ ಮಹಾನ್ ಪರಾಕ್ರಮಿ. ಇವನು ನಡೆದಿದ್ದೇ ದಾರಿ. ಸೊ ಇವನಂತವನು ನಮ್ಮ ರಾಜ್ಯದ ಇತಿಹಾಸದಲ್ಲಿ ಹಿಂದೆ ಇರಲಿಲ್ಲ, ಸೊ ಮುಂದೆ ಇರೋದಕ್ಕೂ ಸಹ ಸಾಧ್ಯವಿಲ್ಲ. ಸೊ ಇವನು ಏಳು ವರ್ಷ ಇರಬೇಕಾದ್ರೆ khedda opearation ಮುಖಾಂತರ ಇವನನ್ನ ಕ್ಯಾಪ್ಚರ್ ಮಾಡ್ತಾರೆ. ಸ್ನೇಹಿತರೆ, ಇಲ್ಲಿ ಅರ್ಜುನನ ಕ್ಯಾಪ್ಚರಿಂಗ್ ಬಗ್ಗೆ ಎರಡು ರೀತಿಯ ಒಂದು ಸುದ್ದಿಗಳು ಅನ್ನೋದು ಸ ಇತ್ತೀಚೆಗೆ ಹರಿದಾಡ್ತಾ ಇದೆ. ಒಂದು ಸುದ್ದಿ ಏನು ಅಂತಂದ್ರೆ, ಸಾವಿರದ ಒಂಬೈನೂರ ಅರವತ್ತ ಏಳರಲ್ಲಿ ಕಾಕನಕೋಟೆ ಅರಣ್ಯ ಪ್ರದೇಶದಲ್ಲಿ ಇವನನ್ನ ಕ್ಯಾಪ್ಚರ್ ಮಾಡಿದ್ರು ಅಂತ ಸುದ್ದಿ. ಆದ್ರೆ ಮತ್ತೊಂದು ಸುದ್ದಿ ಏನು ಅಂತಂದ್ರೆ, ನೈನ್ಟೀನ್ ಸೆವೆಂಟಿ ಟೂ ಅಲ್ಲಿ ಇವನನ್ನ khedda opearation ಮುಖಾಂತರ ಈ ಒಂದು ಹೆಬ್ಬಳ್ಳ ಅರಣ್ಯ ಪ್ರದೇಶದಲ್ಲಿ ಕ್ಯಾಪ್ಚರ್ ಮಾಡಿದ್ರು ಅಂತ.
ಸ್ನೇಹಿತರೆ, ಅರ್ಜುನನಿಗೆ ನಾಲ್ಕು ಜನ ಮಾವುತರು. ಸೊ ಒಂದು ಮಾಸ್ತಿ, ಸಣ್ಣಪ್ಪ, ಕೂಸ ಹಾಗೆ ವಿನು ಅವರು. ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಅರ್ಜುನ ಅನೇಕ ಬಾರಿ ಈ ಒಂದು Dasara ಉತ್ಸವದಲ್ಲಿ ಭಾಗಿಯಾಗಿದ್ದ. ಆದರೆ ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ ನಡೆದ ಆ ಒಂದು ಘಟನೆಯಿಂದ ಅರ್ಜುನ ತಾತ್ಕಾಲಿಕವಾಗಿ ದಸರಾದಿಂದ ದೂರ ಉಳಿಯುವಂತೆ ಆಗ್ತದೆ. ಅದೇನು ಅಂತಂದರೆ, ಸಾವಿರದ ಒಂಬೈನೂರ ತೊಂಬತ್ತ ಆರರ Dasara ಸಮಯದಲ್ಲಿ ಈ ಒಂದು ಆನೆಗಳಿಗೆ ಸ್ನಾನ ಮಾಡಿಸ್ಬೇಕಾದ್ರೆ ಸಮೀಪದಲ್ಲಿರ್ತಕ್ಕಂಥ ಕಾರಂಜಿ ಕೆರೆಗೆ ಹೋಗ್ಬೇಕಾಗ್ತದೆ. ಸ್ನೇಹಿತರೆ, ಅಲ್ಲಿಗೆ ಹೋಗಿರ್ಬೇಕಾದ್ರೆ ಸೊ ಬಹದ್ದೂರ್ ಆನೆಯ ಮಾವುತರಾದ ಅಣ್ಣಯ್ಯ ಅವರು ಆಕಸ್ಮಿಕವಾಗಿ ಆನೆಯ ಮೇಲಿಂದ ಬಿದ್ದು ಸಾವನ್ನಪ್ತಾರೆ. ಸೊ ಅಲ್ಲಿ ಅರ್ಜುನ ಇದ್ದ ಕಾರಣದಿಂದನೇ ಅರ್ಜುನನೇ ಅಣ್ಣಯ್ಯನನ್ನ ತುಳಿದು ಸಾಯಿಸಿದ ಅಂತ ಇಲ್ಲ ಸಲ್ಲದ ಆರೋಪವನ್ನ ಅರ್ಜುನನ ಮೇಲೆ ಮಾಡ್ತಾರೆ. ಸ್ನೇಹಿತರೆ, ಅದಾದ ಒಂದು ಐದು ವರ್ಷಗಳ ಕಾಲ ಸೊ ಅರ್ಜುನ ಮತ್ತೆ ದಸರಾದಲ್ಲಿ ಭಾಗಿಯಾಗಲಿಲ್ಲ. ನಂತರ ಎರಡು ಸಾವಿರದ ಎರಡರಿಂದ ಮತ್ತೆ ಇವನು ದಸರಾದಲ್ಲಿ ಭಾಗಿಯಾಗ್ತಾನೆ. ಎರಡು ಸಾವಿರದ ಹನ್ನೆರಡು ಬಲರಾಮ ಅಂದಿಗೆ ಹದಿಮೂರು ಬಾರಿ ಅಂಬಾರಿಯನ್ನ ಹೊತ್ತು ಸಾಗಿದ. ಆ ಸಮಯದಲ್ಲಿ ಬಲರಾಮನ ಶಕ್ತಿ ಅನ್ನೋದು ಸ್ವಲ್ಪ ಕಡಿಮೆ ಆಗಿರುತ್ತೆ. ಸೊ ಇದರಿಂದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಲಿ ಹಾಗೆ ಅದಕ್ಕೆ ಸಂಬಂಧಪಟ್ಟ ಆಡಳಿತ ವರ್ಗ ಯೋಚನೆ ಮಾಡುತ್ತೆ, ಸೊ ಬಲರಾಮನಿಗೆ ಒಂದು ಉತ್ತರಾಧಿಕಾರಿ ಬೇಕು ಅಂತ. ಸೊ ಒಂದು ಕಡೆ ಅವರು ಅರ್ಜುನನಿಗೆ ಅಂಬಾರಿಯನ್ನ ಕಟ್ಟೋದಕ್ಕೆ ಹಿಂದು ಮುಂದೆ ನೋಡ್ತಾ ಇದ್ದಾರೆ. ಕಾರಣ ಏನು ಅಂತಂದ್ರೆ ಇವನ ಬಿಹೇವಿಯರ್ ಇರ್ಬೋದು, ಹಾಗೆ ಇವನ ಒಂದು ಬ್ಯಾಕ್ಗ್ರೌಂಡ್ ಇರ್ತಕ್ಕಂಥ ಸ್ಟೋರಿ ಅಂತ. ಸೊ ಆದರೂ ಸಹ ಕೆಲವರು ಅರ್ಜುನನ ಮೇಲೆ ನಂಬಿಕೆಯನ್ನ ಇಟ್ಟು, ಇಲ್ಲ ಅರ್ಜುನನಿಗೆ ಅಂಬಾರಿಯ ಹೊರ್ತಕ್ಕಂಥ ಜವಾಬ್ದಾರಿ ಕೊಡೋಣ ಅಂತ ಮಾತುಕತೆ ಆಗುತ್ತೆ. ಸ್ನೇಹಿತಕ್ಕಾಗಿ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಸೊ ಒಂದು ಟೆಸ್ಟ್ ಅನ್ನ ಮಾಡ್ತಾರೆ. ಬಲರಾಮ, ಅರ್ಜುನ ಹಾಗೆ ಅಭಿಮನ್ಯುಗೆ ಸುಮಾರು ಸಾವಿರ ಕೆ ಜಿ ತೂಕವನ್ನ ಹೊತ್ತು ಅಲ್ಲಿಂದ ಸೊ ಬನ್ನಿ ಮಂಟಪದ ಕಡೆ ಹೋಗುವಂತೆ ಮಾಡ್ತಾರೆ. ಸ್ನೇಹಿತರ, ಆ ಒಂದು ಜರ್ನಿಯಲ್ಲಿ ಅರ್ಜುನ ಎಲ್ಲ ಆನೆಗಳಿಗಿಂತ ಮುಂಚೆ ಸುಮಾರು ನಲವತ್ತೈದು ನಿಮಿಷ ಮುಂಚೆ ಸೊ ಗುರಿಯನ್ನ ಮುಟ್ತಾನೆ. ಅಲ್ಲಿಂದ ಅರ್ಜುನ ಅಂಬಾರಿಯನ್ನ ಹೊರ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಎರಡು ಸಾವಿರದ ಹನ್ನೆರಡರಿಂದ ಸೊ ಇತಿಹಾಸ ಅನ್ನೋದು ಮತ್ತೆ ಬದಲಾಗುತ್ತೆ. ಯಾರು ಅರ್ಜುನನಿಗೆ ಅಂಬಾರಿಯನ್ನ ಕಟ್ಟಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ರಲ್ಲ, ಅವರೆಲ್ಲರೂ ಸಹ ಅರ್ಜುನ ಅಂಬಾರಿಯನ್ನ ಹೊತ್ತು ಗಜಗಾಂಭೀರ್ಯದಿಂದ ಸಾಗೋದನ್ನ ನೋಡಿ ಕೈ ಮುಗಿತಾರೆ. ಅಲ್ಲಿಂದ ಹೊಸ ಇತಿಹಾಸ ಅನ್ನೋದು ಸೃಷ್ಟಿಯಾಗುತ್ತೆ. ಬರೋಬ್ಬರಿ ಎಂಟು ವರ್ಷಗಳ ಕಾಲ ಚಿನ್ನದ ಅಂಬಾರಿಯನ್ನ ಹೊತ್ತು ಗಜಗಾಂಭೀರ್ಯದಿಂದ ಸಾಗ್ತಾನೆ. ಸ್ನೇಹಿತರೆ, Dasara ಉತ್ಸವದಲ್ಲಿ ಅರ್ಜುನನಿಗೆ ಇರಿಸ್ತಕ್ಕಂಥ ಒಂದು ಪ್ಯಾನ್ ಬೇಸ್ ಆಗಿರ್ಬೋದು ಯಾವ ಆನೆಗೂ ಕೂಡ ಇರೋದಿಲ್ಲ. ಯಾಕೆ ಅಂತಂದ್ರೆ ಅವನು ನಡೀತಕ್ಕಂಥ ಒಂದು ಶೈಲಿ, ಅವನ ದಂತಗಳು, ಅವನ ಸೊಂಡಿಲು, ಅವನ ದೇಹದ ಆಕಾರ ಎಲ್ಲವೂ ಸಹ ಪ್ರತಿಯೊಬ್ಬರನ್ನು ಸಹ ಮೂಕ ವಿಸ್ಮಿತರನ್ನಾಗಿ ಮಾಡ್ತದೆ. ಸ್ನೇಹಿತರೆ, ಅಲ್ಲಿಂದ ಎಂಟು ವರ್ಷಗಳ ಕಾಲ ಚಿನ್ನದ ಅಂಬಾರಿಯನ್ನ ಅವತ್ತು ನಮ್ಮ ಅರ್ಜುನ ಸಾಕ್ತಾನೆ. ಸ್ನೇಹಿತರೆ, ನನಗೆ ತಿಳಿದಿರೋ ಪ್ರಕಾರ ಅರ್ಜುನ ಇನ್ನೈದು ವರ್ಷ ಬೇಕಾದ್ರೂ ಕೂಡ ಅಂಬಾರಿಯನ್ನು ಹೊರ್ತಕ್ಕಂಥ ಕೆಪಾಸಿಟಿ ಅವನಲ್ಲಿತ್ತು. ಆದ್ರೆ ಸೊ ಒಂದು ಕೋರ್ಟ್ ಒಂದು ಆದೇಶವನ್ನ ಕೊಡುತ್ತೆ, ಏನು ಅಂತಂದ್ರೆ ಅರವತ್ತು ವರ್ಷ ತುಂಬಿದ ಆನೆಗಳಿಗೆ ಯಾವುದೇ ರೀತಿಯ ಕಷ್ಟದ ಕೆಲಸಗಳನ್ನ ನೀಡಬಾರ್ದು ಅಂತ. ಸೊ ಆ ಒಂದು ಕಾನೂನಿಗೆ ಗೌರವ ಕೊಟ್ಟು ಅರ್ಜುನನಿಗೆ ಅಂಬಾರಿ ಹೊರ್ತಕ್ಕಂಥ ಜವಾಬ್ದಾರಿಯಿಂದ ಸೊ ನಿವೃತ್ತಿಯನ್ನ ಘೋಷಿಸ್ತಾರೆ. ಸ್ನೇಹಿತರೆ, ಅದಾದ ನಂತರ ಅರ್ಜುನ ಬಳ್ಳೆಯಲ್ಲಿ ಇರ್ತಾನೆ. ಹಾಗೆ ಸೊ Dasara ಉತ್ಸವಕ್ಕೆ ನಿಶಾನೆಯಾಗಿ ಬಂದು ತನ್ನ ಜವಾಬ್ದಾರಿಯನ್ನ ನಿರ್ವಹಿಸ್ತಾ ಹೋಗ್ತಾನೆ. ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ನಾಲ್ಕು ಒಂದು ಹನ್ನೆರಡು ಗಂಟೆ ಸುಮಾರಿಗೆ ಅರ್ಜುನನನ್ನ ಈ ಒಂದು ಹಾಸನದ ಯಸಳೂರು ಸಮೀಪ ಒಂದು ಕಾಡಾನೆ ಕಾರ್ಯಾಚರಣೆಗೆ ಕರ್ಕೊಂಡು ಹೋಗ್ತಾರೆ. ಅರ್ಜುನನಿಗೆ ಒಂದು ಧೈರ್ಯ ಏನು ಅಂತಂದ್ರೆ, ಸೊ ನನ್ನ ಹಿಂದೆ ಇವರೆಲ್ಲ ಇದ್ದಾರೆ, ಸೊ ನನಗೇನು ಆಗೋದಕ್ಕೆ ಬಿಡೋದಿಲ್ಲ ಅಂತ. ಸೊ ಅವತ್ತು ಒಂದು ಕಾಡಾನೆಯನ್ನ ಕ್ಯಾಪ್ಚರ್ ಮಾಡಬೇಕಾದ್ರೆ ಆಕಸ್ಮಿಕವಾಗಿ ಇನ್ನೊಂದು ಕಾಡಾನೆ ಬಂದು ಅರ್ಜುನನಿಗೆ ಎದುರಾಗುತ್ತೆ. ಸ್ನೇಹಿತರೆ, ಆ ಕಾರ್ಯಾಚರಣೆಯಲ್ಲಿ ಅರ್ಜುನ ಒಂದು ವೇಳೆ ಹೆಜ್ಜೆ ಹಿಂದೆ ನಾಲ್ಕು ಹೆಜ್ಜೆ ಹಿಂದೆ ಇಟ್ಟಿದ್ರೆ ತುಂಬ ಜನರ ಪ್ರಾಣ ಅನ್ನೋದು ಹೋಗ್ತಾ ಇತ್ತು. ಸೊ ಅರ್ಜುನ ಬೇರೆಯವರ ಒಂದು ಪ್ರಾಣಕ್ಕಾಗಿ ಸೊ ತನ್ನ ಪ್ರಾಣವನ್ನ ತ್ಯಾಗ ಮಾಡ್ತಾನೆ. ಸ್ನೇಹಿತರೆ, ಅರ್ಜುನ ಅವತ್ತು ಯಾರನ್ನ ನಂಬಿಕೊಂಡು ಆ ಒಂದು ಕಾರ್ಯಾಚರಣೆಗೆ ಹೋಗಿದ್ದ, ಅಲ್ಲಿ ಏನಾಯಿತು ಅನ್ನೋದು ಆ ಒಂದು ದೇವರಿಗೆ ಮಾತ್ರ ಗೊತ್ತು, ಹಾಗೆ ಅಲ್ಲಿದ್ದವ್ರಿಗೆ ಮಾತ್ರ ಗೊತ್ತು. ಆದರೆ ವಿಪರ್ಯಾಸ ಏನು ಅಂತಂದರೆ ಅರ್ಜುನ ಅವತ್ತು ತನ್ನ ಪ್ರಾಣವನ್ನು ತ್ಯಾಗ ಮಾಡ್ತಾನೆ. ಸೊ ಒಂದು ವಿಷಯ ಹೇಳ್ತೀನಿ, ಅರ್ಜುನನಂತ ಆನೆ ಸೊ ಮತ್ತೆ ನಮಗೆ ಸಿಗೋದಿಲ್ಲ. ಸೊ ಹಿಂದೆ ಇರಲಿಲ್ಲ, ಸೊ ಮುಂದೆ ಇರೋದಕ್ಕೂ ಸಹ ಸಾಧ್ಯನೇ ಇಲ್ಲ. ಇನ್ನು ಅದೇ ರೀತಿಯಾಗಿ ಈ ಬಾರಿಯೂ ಸಹ ಅರ್ಜುನ ಈ ಒಂದು Dasara ಉತ್ಸವದಲ್ಲಿ ಭಾಗಿಯಾಗ್ತಾನೆ. ಎಲ್ಲೋ ಮೋಡದ ಮರೆಯಲ್ಲಿ ನಿಂತ್ಕೊಂಡು Dasara ಉತ್ಸವವನ್ನು ಕಣ್ತುಂಬಿಕೊಳ್ತಾ, ಹಾಗೆ ತನ್ನ ಜೊತೆ ಇದ್ದ ಆನೆಗಳಿಗೆ ಆಶೀರ್ವಾದ ಮಾಡುತ್ತಾ ಸದಾಕಾಲ ಆನೆಗಳನ್ನು ಕಾಯ್ತಾ ಇರ್ತಾನೆ ಅಂತ ಸೊ ಭರವಸೆಯನ್ನು ಇಟ್ಕೊಳ್ತಾ ಈ ಒಂದು ಸಣ್ಣ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸ್ನೇಹಿತರೆ, ಅರ್ಜುನ ನಮ್ಮ ಜೊತೆ ದೈಹಿಕವಾಗಿ ಇಲ್ಲದೆ ಇರ್ಬೋದು, ಆದರೆ ಮಾನಸಿಕವಾಗಿ ಸದಾಕಾಲ ನಮ್ಮ ಜೊತೆ ಇರ್ತಾನೆ. ಕೊನೆಯದಾಗಿ ಅರ್ಜುನನ ಬಗ್ಗೆ ಬರೆದ ನಾಲ್ಕು ಸಾಲುಗಳಿವು. ಓ ಕನ್ನಡದ ಕಂದ, ಸ್ವಾರ್ಥಿಗಳ ಸ್ವಾರ್ಥಕ್ಕೆ ಬಲಿಯಾದೆಯ ನೀನು, ನಿನಗಾಗಿ ನಾಲ್ಕು ಹನಿ ಕಣ್ಣೀರು ಸುರಿಸಬಹುದೇ ಹೊರತು ಇಡೀ ಸೃಷ್ಟಿಗೆ ಶಾಪ ನೀಡಲಾಗುವುದು. We miss you Arjuna.